ದಾಖಲಾತಿಗಳಲ್ಲಿ ಎಲ್ಲಿಯೂ ತೋರಿಸೋದಿಲ್ಲ. ಅನ್ಅಥರೈಸ್ಡ್ ಬಡ್ಡಿ ಆಕರಣೆ ಮಾಡಿ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗತ್ತೆ. ಅದು ಮನಿ ಲ್ಯಾಂಡಿಂಗ್ ಮಾಡ್ತಕ್ಕಂಥವ್ರು ಮತ್ತು ಈ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥವ್ರದಲ್ಲಿ ಭಾಳಷ್ಟು ನಡೀತಾ ಇದೆ. ಅದಕ್ಕೆ ನನ್ನ ಕಳಕಳಿ ವಿನಂತಿ ಇದೆ, ಆ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥ ಏನು ಗೋಲ್ಡ್ ಪರ್ಚೇಸು ಸೇಲ್ ಮಾಡ್ತಕ್ಕಂಥದ್ದು ಏನಿದಾರಲ್ಲ ಅವರು ಅದನ್ನು ಮಾಡ್ತಕ್ಕಂಥ ಅದ್ರ ಮೇಲೂ ನಿಯಂತ್ರಣ ಮಾಡ್ತಕ್ಕಂಥದ್ದು ಅದು ಒಂದು ಸೇರಿಸ್ಕೋಬೇಕು. ಅದರ ಜೊತೆಗೆ
ತಂದಿದ್ದಾರೆ ಮೊನ್ನೆ ತಂದಿದ್ದಾರೆ ಅದನ್ನು ಕೋಆಪ್ರೇಟಿವ್ ಮಿನಿಸ್ಟ್ರ್
ತರ್ತಾ ಇದೆಯಲ್ಲ, ಬಿಲ್ ಇದೆಯಲ್ಲ, ನೆಕ್ಸ್ಟ್ ಬಿಲ್ ಇದೆ ಅದು
ನೆಕ್ಸ್ಟ್ ಬಿಲ್ ಬಂದದ್ದು ನನಗೇನು ಕನಸು ಬೀಳುತ್ತಾ?
ಲಿಸ್ಟಲ್ಲಿ ಇದೆ ನೋಡಲ್ಲಿ.
ಅದ್ರಾಗ ಏನೇನಿದೆ ಅನ್ನೋದು ಕೊಟ್ಟ ಮೇಲೆ ಗೊತ್ತಾಗೋದು. ಇನ್ನೂ ತನಕ ಅಜೆಂಡನೇ ಕೊಟ್ಟಿಲ್ಲ ನಮಗೆ.
ಮೊನ್ನೆ ಮಂಡಿಸಿದ್ದಾರೆ. ಓಕೆ, ಮೊನ್ನೆ ಮಂಡಿಸಿದ್ದಾರೆ.
ಅಜೆಂಡಾ ಅಲ್ಲಪ್ಪ, ಡಿಟೇಲ್ ಕಾಪಿ ಕೊಟ್ರೆ ಸಿಗೋದಲ್ಲ. ಡಿಟೇಲ್ ಕಾಪಿ ಬಂದ್ರೆ ಓದೋಕ್ಕಾಗುತ್ತೆ ಅದು.
ಮೊನ್ನೆ ಮಂಡಿಸಿದಾರ.
ಇರಲಿ, ಆಯಿತು. ಈಗ ಮುಂದೆ ತರ್ತಿದ್ರಂದ್ರೆ ನಮ್ಮದೇನು ಸಮಾಧಾನ.
ಆಯ್ತು ಆಯ್ತು, ಸರಿ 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 ಸರಿ
ಅದರ ಜೊತೆಗೆ ನಾನು ಕಾನೂನು ಸಚಿವರಿಗೆ ಒಂದು ವಿನಂತಿ ಮಾಡ್ತೀನಿ. ಈ ಜನರನ್ನ ಅನ್ಆಥರೈಸ್ಡ್ ಮಾಡ್ತಕ್ಕಂಥವ್ರು ಬಲಿಗೆ ಹಾಕೋಗೋಸ್ಕರ ಉದ್ದೇಶ ಇಟ್ಕೊಂಡು ತಂದಿರತಕ್ಕಂಥದ್ದು ಈ ಅರ್ಬನ್ ಬ್ಯಾಂಕ್ಗಳು ಮತ್ತು ನಮ್ಮ ಕ್ರೆಡಿಟ್ ಸೊಸೈಟಿಗಳು, ಕೋಆಪರೇಟಿವ್ ಆ್ಯಕ್ಟದಲ್ಲಿ ಇರ್ತಕ್ಕಂಥ ಈ ಸೌಹಾರ್ದಗಳು ಇರ್ಬೋದು, ಇಂಥವಕ್ಕೇನಾದ್ರೂ ಪರಿಣಾಮ ದುಷ್ಪರಿಣಾಮ ಆದೀತೇನು ಅಂತ ಹೇಳಿ ಒಂದು ಸ್ವಲ್ಪ ಮರುಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಇದೆ. ಅದನ್ನು ಸ್ವಲ್ಪ ಆಲೋಚನೆ ಮಾಡಿ. ಯಾರು ನ್ಯಾಯಯುತವಾಗಿ ನಡೀತಕ್ಕಂಥ ಜನ ಇದ್ದಾರೆ, ಯಾರು ಕಾನೂನು ಚೌಕಟ್ಟಿನಲ್ಲಿ ನಡೀತಕ್ಕಂಥ ಸೊಸೈಟಿಗಳಿದ್ದಾವೆ, ಇದರಿಂದ ಅವ್ರಿಗೆ ಅಫೆಕ್ಟ್ ಆಗಬಾರ್ದು ಅಷ್ಟೇ. ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ತಾವು ರೂಲ್ಸ್ಗಳನ್ನು ಮಾಡಿ.
ಸರಿ ಸರಿ ಸರಿ.
ದಾಖಲಾತಿಗಳಲ್ಲಿ ಎಲ್ಲಿಯೂ ತೋರಿಸೋದಿಲ್ಲ. ಅನ್ಅಥರೈಸ್ಡ್ ಬಡ್ಡಿ ಆಕರಣೆ ಮಾಡಿ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗತ್ತೆ. ಅದು ಮನಿ ಲ್ಯಾಂಡಿಂಗ್ ಮಾಡ್ತಕ್ಕಂಥವ್ರು ಮತ್ತು ಈ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥವ್ರದಲ್ಲಿ ಭಾಳಷ್ಟು ನಡೀತಾ ಇದೆ. ಅದಕ್ಕೆ ನನ್ನ ಕಳಕಳಿ ವಿನಂತಿ ಇದೆ, ಆ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥ ಏನು ಗೋಲ್ಡ್ ಪರ್ಚೇಸು ಸೇಲ್ ಮಾಡ್ತಕ್ಕಂಥದ್ದು ಏನಿದಾರಲ್ಲ ಅವರು ಅದನ್ನು ಮಾಡ್ತಕ್ಕಂಥ ಅದ್ರ ಮೇಲೂ ನಿಯಂತ್ರಣ ಮಾಡ್ತಕ್ಕಂಥದ್ದು ಅದು ಒಂದು ಸೇರಿಸ್ಕೋಬೇಕು. ಅದರ ಜೊತೆಗೆ
ತಂದಿದ್ದಾರೆ ಮೊನ್ನೆ ತಂದಿದ್ದಾರೆ ಅದನ್ನು ಕೋಆಪ್ರೇಟಿವ್ ಮಿನಿಸ್ಟ್ರ್
ತರ್ತಾ ಇದೆಯಲ್ಲ, ಬಿಲ್ ಇದೆಯಲ್ಲ, ನೆಕ್ಸ್ಟ್ ಬಿಲ್ ಇದೆ ಅದು
ನೆಕ್ಸ್ಟ್ ಬಿಲ್ ಬಂದದ್ದು ನನಗೇನು ಕನಸು ಬೀಳುತ್ತಾ?
ಲಿಸ್ಟಲ್ಲಿ ಇದೆ ನೋಡಲ್ಲಿ.
ಅದ್ರಾಗ ಏನೇನಿದೆ ಅನ್ನೋದು ಕೊಟ್ಟ ಮೇಲೆ ಗೊತ್ತಾಗೋದು. ಇನ್ನೂ ತನಕ ಅಜೆಂಡನೇ ಕೊಟ್ಟಿಲ್ಲ ನಮಗೆ.
ಮೊನ್ನೆ ಮಂಡಿಸಿದ್ದಾರೆ. ಓಕೆ, ಮೊನ್ನೆ ಮಂಡಿಸಿದ್ದಾರೆ.
ಅಜೆಂಡಾ ಅಲ್ಲಪ್ಪ, ಡಿಟೇಲ್ ಕಾಪಿ ಕೊಟ್ರೆ ಸಿಗೋದಲ್ಲ. ಡಿಟೇಲ್ ಕಾಪಿ ಬಂದ್ರೆ ಓದೋಕ್ಕಾಗುತ್ತೆ ಅದು.
ಮೊನ್ನೆ ಮಂಡಿಸಿದಾರ.
ಇರಲಿ, ಆಯಿತು. ಈಗ ಮುಂದೆ ತರ್ತಿದ್ರಂದ್ರೆ ನಮ್ಮದೇನು ಸಮಾಧಾನ.
ಆಯ್ತು ಆಯ್ತು, ಸರಿ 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 ಸರಿ
ಅದರ ಜೊತೆಗೆ ನಾನು ಕಾನೂನು ಸಚಿವರಿಗೆ ಒಂದು ವಿನಂತಿ ಮಾಡ್ತೀನಿ. ಈ ಜನರನ್ನ ಅನ್ಅಥರೈಸ್ಡ್ ಮಾಡ್ತಕ್ಕಂಥವ್ರು ಬಲಿಗೆ ಹಾಕೋಗೋಸ್ಕರ ಉದ್ದೇಶ ಇಟ್ಕೊಂಡು ತಂದಿರತಕ್ಕಂಥದ್ದು ಈ ಅರ್ಬನ್ ಬ್ಯಾಂಕ್ಗಳು ಮತ್ತು ನಮ್ಮ ಕ್ರೆಡಿಟ್ ಸೊಸೈಟಿಗಳು, ಕೋಆಪರೇಟಿವ್ ಆ್ಯಕ್ಟದಲ್ಲಿ ಇರ್ತಕ್ಕಂಥ ಈ ಸೌಹಾರ್ದಗಳು ಇರ್ಬೋದು, ಇಂಥವಕ್ಕೇನಾದ್ರೂ ಪರಿಣಾಮ ದುಷ್ಪರಿಣಾಮ ಆದೀತೇನು ಅಂತ ಹೇಳಿ ಒಂದು ಸ್ವಲ್ಪ ಮರುಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಇದೆ. ಅದನ್ನು ಸ್ವಲ್ಪ ಆಲೋಚನೆ ಮಾಡಿ. ಯಾರು ನ್ಯಾಯಯುತವಾಗಿ ನಡೀತಕ್ಕಂಥ ಜನ ಇದ್ದಾರೆ, ಯಾರು ಕಾನೂನು ಚೌಕಟ್ಟಿನಲ್ಲಿ ನಡೀತಕ್ಕಂಥ ಸೊಸೈಟಿಗಳಿದ್ದಾವೆ, ಇದರಿಂದ ಅವ್ರಿಗೆ ಅಫೆಕ್ಟ್ ಆಗಬಾರ್ದು ಅಷ್ಟೇ. ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ತಾವು ರೂಲ್ಸ್ಗಳನ್ನು ಮಾಡಿ.
ಸರಿ ಸರಿ ಸರಿ.